ನಮಗೆ ಸ್ವಲ್ಪ ಒಂಬತ್ತು ಸೀಟ್ ಮಾತ್ರ ಒಂಬತ್ತು ಸೀಟಿಂದ ಒಂಬತ್ತು ಸೀಟ್ ಹೋಗಿದ್ದೀವಿ ಇನ್ನು ಹದಿನಾಲ್ಕು ಹದಿನೈದು ಸೀಟ್ ನಮಗೆ ನಿರೀಕ್ಷಣೆ ಇತ್ತು ಸೊ ಎಲ್ಲಿ ಎಡವಿದ್ದೀವಿ ಏನಾಗಿದ್ದೀವಿ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಎಲ್ಲ ರಾಜ್ಯದಲ್ಲಿ ಬರೀ ಕರ್ನಾಟಕ ರಾಜ್ಯದಲ್ಲಿ ಏನು ಅವರು ಕಳಿಸಿದಿಲ್ಲ ಐ ಸಿ ಸಿ ಅವರು ಎಲ್ಲ ರಾಜ್ಯದಲ್ಲೂ ಒಂದು ತಂಡ ಕಳಿಸ್ಬಿಟ್ಟು ಎಲ್ಲಿ ಏನು ಯಾವ ರೀತಿ ನಾವು ರಿಪೇರಿ ಮಾಡ್ಕೊಳ್ಬೇಕು ಏನು ಮಾಡಬೇಕು ಅಂತೇಳಿ ಕಳಿಸ್ಕೊಟ್ಟಿದ್ದಾರೆ ಭಾಳ ಮುಂಚಿನ ಸೆಳಿಸಿದ್ದಾರೆ ನಾನು ಕೂಡ ಒಂದು ರಿಪೋರ್ಟ್ ನಾನು ಕೂಡ ಒಂದು ನಾಲ್ಕು ಡಿವಿಜನ್ಗೆ ನಾನು ಕೂಡ ಕಳಿಸ್ಕೊಡ್ತಾ ಇದ್ದೀನಿ ಯಾಕೆಂದ್ರೆ ಎಲ್ಲರೂ ಇಲ್ಲಿಗೆ ಬರೋಕ್ಕಾಗಲ್ಲ ಎಲ್ಲರೂ ಇವನ್ನ ಭೇಟಿ ಮಾಡೋಕ್ಕಾಗಲ್ಲ ಮೇಲೆ ನಾವು ಚೀಫ್ ಮಿನಿಸ್ಟ್ರು ಇಬ್ಬರು ಕೂಡ ಮಾತಾಡ್ಕೊಂಡಿದ್ದೀವಿ ನಾವು ಸಪ್ರೇಟಾಗಿ ಆಗಿ ಕರೆದು ನಮ್ಮ ಲೀಡರ್ಸ್ಗಳನ್ನ ಕರೆದು ನಾವು ಸ್ವಲ್ಪ ವಿಚಾರ ವಿನಿಮಯ ಮಾಡ್ಕೊಳ್ತೀವಿ ಮಾಡಿಕೊಂಡು ಮುಂದಕ್ಕೆ ನಾವು ಸಪ್ರೇಟ್ ಮಾಡ್ತೀವಿ ಅಲ್ಲಿ ನಮಗೆ ಎಲ್ಲಿ ಹೆಚ್ಚು ಕಮ್ಮಿ ಆಗಿದೆ ಯಾವ ತಲೆಗೆ ಹೋಯ್ತು ಏನು ಎಂತ ಯಾಕೆಂದ್ರೆ ನಾವು ಹಾಕಿದಂಥ ಕ್ಯಾಂಡಿಡೇಟ್ಸು ಭಾಳ ಒಳ್ಳೆ ಕ್ಯಾಂಡಿಡೇಟ್ ಹಾಕಿದ್ದು ಒಗ್ಗಟ್ಟಿದ್ದು ಎಲೆಕ್ಷನ್ ಆಯಿತು ಎಲ್ಲೂ ಕಾಂಪಿಟೇಷನ್ಸ್ ಆಗಿಲ್ಲ ಬಟ್ ಸ್ಟಿಲ್ ಅಂಡರ್ ಗ್ರೌಂಡ್ ಕರೆಂಟ್ ಯಾವ ರೀತಿ ಇತ್ತು ಅಂತ ನಮ್ಗೆ ಅರ್ಥ ಆಗಲಿಲ್ಲ ಸೊ ಅವರು ಅಲಯನ್ಸ್ ಅಂತೂ ವರ್ಕೌಟ್ ಆಗಿದೆ ಅದು ನಮ್ಗೆ ಗೊತ್ತಿದೆ ಒಂದು ಗೊತ್ತಿತ್ತು ನಮಗೆ ಜೆ ಡಿ ಎಸ್ ಆ್ಯಂಡ್ ಬಿ ಜೆ ಪಿ ಎರಡು ಅಲಯನ್ಸ್ ಪಾರ್ಟಿ ಸ್ಪೋರ್ಟು ಆ್ಯಂಟಿ ಕಾಂಗ್ರೆಸ್ ಓಟ್ಸ್ ಎಲ್ಲ ಒಂದಾಗಿದೆ ಬಟ್ ಮುಂದಕ್ಕೆ ನಾವು ಅಂತ ಏನು ಮಾಡಬೇಕು ಇನ್ನು ಮುಂದಕ್ಕೆ ಅವ್ರು ಒಟ್ಟಾಗಿ ಹಾಗೆ ಇರ್ತಾರೆ ಅನ್ನೋದು ಕೂಡ ಗೊತ್ತಿದೆ ನಮಗೆ ಅವ್ರು ಆಗಿರ್ಲಿಕ್ಕೆ ತೊಂದರೆ ಇಲ್ಲ ಏನು ಬೇಕೋ ಸಿದ್ಧತೆ ನಾವು ಮಾಡ್ಕೊಳ್ತಾ ಇದ್ದೀವಿ ಇಡೀ ದಾಳಿಯ ಅವಶ್ಯಕತೆ ಇರಲಿಲ್ಲ ಅಲ್ಲಿ ನಮ್ಮ ಎಸ್ ಐ ಟಿ ಅವರು ಎಲ್ಲ ದಾಳಿಗಳನ್ನು ಮಾಡಿ ಬೇಕಾದಷ್ಟು ಹಣ ಎಲ್ಲ ರಿಕವರಿ ಮಾಡಿದ್ದಾರೆ ಇಡೀ ಅವರಿಗೆ ಸಿ ಬಿ ಐನವರಿಗೆ ಪ್ರಾವಿಷನ್ ಇದೆ ಇಷ್ಟು ಕೋಟಿ ರೂಪಾಯಿ ಮೇಲೆ ಏನಾದರೂ ಅವ್ಯವಹಾರ ಆಗಿತ್ತು ಅಂತಂದ್ರೆ ಬಂದು ನೋಡ್ಲಿಕ್ಕೆ ಅವಕಾಶಗಳಿದೆ ಏನು ಅವಶ್ಯಕತೆ ಇರಲಿಲ್ಲ ಇಡಿಗೆ ಯಾರು ಕಂಪ್ಲೇಂಟು ಕೊಟ್ಟಿರಲಿಲ್ಲ ಎನ್ ಆರ್ ರಮೇಶ್ ಮೇಲೆ ಎಲ್ಲ ತಗೊಳ್ಳೋಕ್ಕೆಲ್ಲ ಅವಕಾಶ ಇಲ್ಲ ಅದಕ್ಕೆಲ್ಲ ಸಿಸ್ಟಮ್ ಇದೆ ಎನ್ ಆರ್ ರಮೇಶ್ ಇನ್ನೊಂದು ಇಡಿ ಕಂಪ್ಲೇಂಟ್ ತೊಗೊಳ್ಳೋಕೆ ಅವಕಾಶ ಇಲ್ಲ ಸರ್ಕಾರನೇ ಎಸ್ ಐ ಟಿ ಕಂಪ್ಲೇಂಟ್ ತೆಗೆದುಕೊಂಡಿದೆ ನಾವು ಅದಕ್ಕೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದವು ಎಲ್ಲರಿಗೂ ಅವರು ನೋಟಿಸ್ ಕೊಟ್ಟಿದ್ದಾರೆ ಮಾಜಿ ಮಂತ್ರಿಗಳು ಅವರು ಕೂಡ ನಮ್ಮ ನಾನೇ ಮಂತ್ರಿ ಆಗಿದ್ದಾಗ ಅದು ವಿನ್ವರಿ ಆಗಬಾರ್ದು ಅಂತೇಳಿ ಅವರೇ ಫ್ರೀ ಆ್ಯಂಡ್ ಫೇರ್ ಆಗಲಿ ಅಂತೇಳಿ ವಾಲಂಟಿಯರ್ ಆಗಿರೋ ಸಿಗ್ನೇಚರ್ ಕೊಟ್ಟಿದ್ದಾರೆ ನಾವೆಲ್ಲ ಕ್ರಾಸ್ ಎಕ್ಸಾಮಿನಲ್ಲಿ ನಾವು ಮಾಡಿದ್ದೀವಿ ಅವ್ರು ಯಾವುದು ಸಿಗ್ನೇಚರು ಮಾಡಿಲ್ಲ ಯಾವುದಕ್ಕೂ ಇನ್ವಾಲ್ವ್ ಆಗಿಲ್ಲ ಅಂತ ಕೂಡ ಅವ್ರು ನಮ್ಮನ್ನು ಮನವಿಕೆ ಮಾಡಿಕೊಡ್ತೀವಿ ಬಟ್ ಕಾನೂನು ಪ್ರಕಾರ ಇನ್ವೆಸ್ಟಿಗೇಷನ್ ನಡೀತಾ ಇತ್ತು ಈ ಮಧ್ಯದಲ್ಲಿ ಎ ಡಿ ಅವರು ಮಾಡಿದ್ದಾರೆ ಸರ್ ಇಡೀ ಸರ್ ಇಡೀ ವಿರುದ್ಧ ನೀವು ಹೋರಾಟ ಮಾಡಿದ್ರೆ ಹಿಂದೆ ಕೇಂದ್ರ ಸರ್ಕಾರದ ಕೈಗೊಂಬೆ ಅಂತ ಕೆಲಸ ಮಾಡುತ್ತೆ ಅನ್ನುವಂತ ಹೋರಾಟಗಳು ಮಾಡಬೇಕು ಇದು ರಾಜಕೀಯ ಪ್ರೇರಿತ ಅನ್ಸುತ್ತೆ ಈಗ ನಾ ಇಡಿದ್ದಾಳೆ ಈಗ